ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸಿದ್ದರಾಮಯ್ಯ ಅವ್ರ ಸರ್ಕಾರ ಈಗ ಅವರು ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಉಪಯೋಗಿಸ್ತೀವಿ ಅಂತ ಹೇಳಿದ್ದಾರೆ. ಸಂತೋಷ, ಅದು ದಿಟ್ಟ ನಿಲುವು, ಭದ್ರವಾದ ನಿಲುವು. ನಾನು ನಿಮ್ಗೆ ಹೇಳೋದಾದ್ರೆ, ನನಗೆ ಬಹಳ ಸೋಲ್ತಾ ಇದ್ದೀನಿ ನಾನು, ಅದರಿಂದೇ ಸೋತೆ ಅನ್ನೋಕ್ಕಿಂತ ಹೆಚ್ಚಾಗಿ ಅನೇಕ ಸಾರಿ ನನಗೆ ಬಂದಿರುವ ಓಟನ್ನ ನೋಡಿದ್ರೆ ಏನೋ ಟ್ರಿಕ್ ನಡೆದಿದೆ. ಬಹಳ ಜನ ನನಗೂ ಹೇಳಿದ್ರು ಇದು ಬಹಳ ಅನ್ಯಾಯ ಆಗಿದೆ ಅಂತ. ಆದ್ರಿಂದ ಈ ಮತ ಪೆಟ್ಟಿಗೆ ಬೇಡ, ಇ ವಿ ಎಂ ಬೇಡ, ಯಾವ ಕಾರಣಕ್ಕೂ ಬೇಡವೇ ಬೇಡ. ನಾನು ಬ್ಯಾಲೆಟ್ ಪೇಪರ್ಗೆ ಬೆಂಬಲ ಕೊಡ್ತೀನಿ. ಬ್ಯಾಲೆಟ್ ಪೇಪರ್ ಬರೋದು ಒಳ್ಳೇದು. ಬೇರೆ ದೇಶದಲ್ಲೂ ಅನೇಕ ಕಡೆ ಬ್ಯಾಲೆಟ್ ಪೇಪರ್ ಇದೆ. ನೀವು ಒಂದೇ ದಿನ ಚುನಾವಣೆ ಮಾಡೋ ಬದಲು ಒಂದು ವಾರ ಚುನಾವಣೆ ಮಾಡಿ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಹೊರಗಡೆ ಹೋಗಿರ್ತಕ್ಕಂಥವ್ರು ಅವ್ರು ಯಾವಾಗ ಬೇಕಾದ್ರೂ ಬಂದು ಒಂದು ವಾರದ ಒಳಗಾಗಿ ಅವರು ಮತದಾನ ಮಾಡತಕ್ಕಂಥ ಅವಕಾಶ ಕಲ್ಪಿಸಿ, ಅದರಿಂದ ಭ್ರಷ್ಟಾಚಾರ ನಿಲ್ಲುತ್ತೆ ಮತ್ತು ಚುನಾವಣೆ ಮೇಲಿರ್ತಕ್ಕಂಥ ಅನುಮಾನ ಹೋಗುತ್ತೆ. ಬ್ಯಾಲೆಟ್ ಪೇಪರ್ಗೆ ನಮ್ಮ ಪಕ್ಷ ಕನ್ನಡದ ವಾಟಾಳ್ ಪಕ್ಷ ಸಂಪೂರ್ಣವಾಗಿ ಬೆಂಬಲ. ನಾನೀಗ ಹೇಳ್ತೇನೆ ಆ ಮಾತನ್ನ. ನಾನು ಅವತ್ತು ಇದ್ರ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಒಂದು ವರ್ಷ ಒಂದು ಎಲೆಕ್ಷನ್ಲಿ ಇಡೀ ಎಲೆಕ್ಷನ್ ತುಂಬಾ ಓಡಾಡಿದ್ದೀನಿ. ವಾಟಾಳ್ ನಾಗರಾಜ್ ಮನೆ ಮನೆ ಗೊತ್ತು. ನನಗ್ ಬಂದಿರುವ ಕನಿಷ್ಠ ಮತಗಳನ್ನ ನೋಡಿದ್ರೆ ನನ್ನನ್ನ ಸೋಲ್ಸೋದಕ್ಕೆ ತಂತ್ರಗಾರಿಕೆ ನಡೆದಿರ್ಬೋದು, ನಡೆದಿದೆ ಅಂತಲೇ ನಾನು ಹೇಳ್ಬೇಕಾಗತ್ತೆ ಇವತ್ತಿನ ಪರಿಸ್ಥಿತಿಯಲ್ಲಿ.